Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವ ನಿಮಗೆ ಗೊತ್ತು, ಬೇಸಿಗೆ ಕಾಲ ಬಂದರೆ ಗಿಡಗಳೆಲ್ಲ ತುಂಬ ಒಣಗುತ್ತಲ್ವಾ? ನಮಗೆ ಆ ಬೇಸಿಗೆಯಲ್ಲಿ ಗಿಡಗಳನ್ನ ಬಿಟ್ಟು ಎಲ್ಲಾದರೂ ಊರಿಗೆ ಹೋಗಬೇಕು ಅಂದರೆ, ಒಂದು ದಿನ ಅಥವಾ ಎರಡು ದಿನ ಎಲ್ಲಾದರೂ ಊರಿಗೆ ಹೋಗ್ಬೇಕು ಅಂದರೆ ಇವು ಪ್ರಾಣನೇ ಹೋಗುವಷ್ಟು ಬೇಜಾರಾಗುತ್ತೆ. ಇವು ಗಿಡಗಳನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲಪ್ಪ, ಎಷ್ಟು ಪ್ರೀತಿಯಿಂದ ಬೆಳೆಸಿರ್ತೀವಿ, ಒಂದಿನ ನಾವಿಲ್ಲ ಅಂದರೆ, ನೀರು ಹಾಕಲಿಲ್ಲ ಅಂದರೆ ಗಿಡ ಎಲ್ಲ ಒಣಗೋಗುತ್ತಲ್ಲಪ್ಪ ಅಂತ ನಂಗಂತೂ ತುಂಬ ಯೋಚನೆ ಆಗುತ್ತೆ. ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ಹೋಗ್ತೀವಿ, ಆವಾಗಿಂದನೇ ಯೋಚನೆ ಸ್ಟಾರ್ಟ್ ಆಗುತ್ತೆ. ಕೆಲಸದವ್ರಿಗೆ ಹೇಳು, ಅವ್ರಿಗೆ ಹೇಳು, ಇವ್ರಿಗೆ ಹೇಳು ಅಂತ ಮಾಡ್ತೀವಿ. ಅವ್ರು ಸರಿಯಾಗಿ ನೀರು ಹಾಕ್ತಾರೋ ಇಲ್ವೋ ಅನ್ನೋದು ಕೂಡ ಭಯ ಇರುತ್ತೆ. ಅದೇ ಇದೇ ಥರ ನಾನು ನೋಡ್ತಾ ಇದ್ದೆ, ನಂಗೆ ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ ಕಾಣಿಸ್ತು, ನಂಗೆ ತುಂಬ ಯೂಸ್ ಆಗುತ್ತೆ ಅನಿಸ್ತು. ಸೊ ಈ ಪ್ರಾಡಕ್ಟ್ ತರಿಸಿದೆ. ಇದೇನಂದರೆ
ಇದು dripirrigation kit. ಇದು ಅಂದರೆ ಸೆಲ್ಫ್ ವಾಟ್ರಿಂಗ್ ಸಿಸ್ಟಮ್ಮು. ಈ ಕಿಟ್ಟಿಂದ ನಾವು ಸ್ಪೇರ್ ಪಾರ್ಟ್ಸ್ ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ. ಇದನ್ನೆಲ್ಲ ಜಾಯಿನ್ ಮಾಡಿ ಮಾಡಿದ್ರೆ ಒಂದೊಂದೇ ಹನಿ ನಾವು ಒಂದೇ ಹನಿ ನೀರು ಗಿಡಕ್ಕೆ ಕೊಡ್ಬೋದು.
ಆಗಿ ನೀರು ಗಿಡಕ್ಕೆ ಹೋಗುತ್ತೆ. ಹೇಗೆ ಅಂತ ನಾನು ಇನ್ನು ನೋಡಿಲ್ಲ. ನೋಡಿ, ಓಪನ್ ಮಾಡಿದ್ದೀನಿ. ಇದರಲ್ಲಿ ನನಗೆ ಹದಿನಾ ಹನ್ನೆರಡು ಪೀಸ್ ಬಂದಿದೆ. ಹನ್ನೆರಡು ಪೀಸ್ಗೆ ನಾನು ಒನ್ ಫಾರ್ಟಿ ರುಪೀಸ್ ಕೊಟ್ಟೆ. ಅಂದರೆ ಒಂದು ಹತ್ತು ಚಿಲ್ಲರೆ ಹನ್ನೊಂದು ರೂಪಾಯಿ ಆಗುತ್ತೇನೋ ಅಷ್ಟೇ. ಸ ಅದು ಫ್ರೀ ಡೆಲಿವರಿನೂ ಕೊಟ್ಟರು ಅವರು. ನನಗೆ ತುಂಬ ಚೀಪಾಗಿ ಸಿಕ್ತು. ಇದೇನಾದರೂ ಇವಾಗ ಹನ್ನೆರಡು ಪೀಸ್ ಬಂದಿದೆ, ಇದೇ ಥರ ಏನಾದರೂ ವರ್ಕೌಟ್ ಆದರೆ ನಾನು ಸ್ವಲ್ಪ ಸ್ವಲ್ಪ ತುಂಬ ಡೆಲಿಕೇಟ್ ಆಗಿರುತ್ತಾ, ಎಲ್ಲ ಗಿಡಕ್ಕೂ ಹಾಕಕ್ಕೆ ಇಡೋಕ್ಕಾಗೋದಿಲ್ಲ. ಯಾರೋ ಒಂದು ಕಮೆಂಟ್ ಮಾಡಿದರೆ ಬೇಸಿಗೆಯಲ್ಲಿ ಹೆಂಗೆ ಗಿಡಗಳನ್ನ ರಕ್ಷಣೆ ಮಾಡಬೇಕು ಅಂದರೆ ಬಾಟಲಲ್ಲಿ ನೀರು ಹಾಕಿ ಇಡಬೇಕು ಅಂತ. ಅವಾಗ ಕೇಳಿದರು, ಅಯ್ಯೋ ಎಲ್ಲ ಗಿಡಕ್ಕೂ ನೀವು ಬಾಟ್ಲ್ ಇಡೋಕ್ಕಾಗುತ್ತಾ ಅಂತ. ಎಲ್ಲ ಗಿಡಕ್ಕೂ ಆಗಲ್ಲ, ತುಂಬ ಡೆಲಿಕೇಟ್ ಆಗಿರುತ್ತಲ್ಲ, ನಮ್ಗೆ ರೇರ್ ಆಗಿರುತ್ತೆ, ತುಂಬ ಡೆಲಿಕೇಟ್ ಆಗಿರುತ್ತೆ. ಅಂಥ ಗಿಡಗಳಿಗೆಲ್ಲ ಹಾಕಬೇಕಾಗಿ ಇಡಬೇಕಾಗುತ್ತೆ ಒಂದಿನ ಅಥವಾ ಎರಡು ದಿನಕ್ಕೆ. ಮತ್ತು ದೊಡ್ಡ ದೊಡ್ಡ ಗಿಡಕ್ಕೆ ಏನು ಬೇಕಾಗಿಲ್ಲ, ಅದಕ್ಕೆ ಮಲ್ಚಿಂಗ್ ಮಾಡಿ ಹೋದರೆ ಆಯಿತು. ಸೊ ಇದು ಹೇಗೆ ಅಂತ ನೋಡೋಣ ಬನ್ನಿ ಬನ್ನಿ ನೋಡಿ, ಈ ಥರ ಇದೆ ಇದು. ಇದನ್ನು ಫುಲ್ಲು ನೋಡಿ, ಇದು ಫುಲ್ಲು ಒಳಗಡೆ ರೊಟೇಟ್ ಮಾಡಬೇಕು, ಹೀಗೆ ಅನಿಸುತ್ತೆ. ಮತ್ತು ಇದು ಒಂದು ಇದು ಕೊಟ್ಟಿದ್ದಾರೆ ಇಲ್ಲಿ, ಇದನ್ನು ನಮಗೆ ಡಿಪ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮೇಂಟೈನ್ ಮಾಡೋಕ್ಕೋಸ್ಕರ. ಇವಾಗ ಏನು ಮಾಡಬೇಕು ಅಂದರೆ ಈ ಥರ ಬಾಟಲ್ಸ್ ತೊಗೋಬೇಕು. ಒಂದು ಲೀಟರು ಎರಡು ಲೀಟರು ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಈ ಥರ ಬಿಸಿ ಯೂಸ್ ಆ್ಯಂಡ್ ಥ್ರೋ ಬಾಟಲ್ಸ್ ಇರುತ್ತಲ್ಲ, ನಾನಂತೂ ಈ ಥರ ಬಾಟಲ್ಸ್ನಂತೂ ಬಿಸಾಕೋದೇ ಇಲ್ಲ. ಗಾರ್ಡನಲ್ಲಿ ತುಂಬ ಇದಕ್ಕೆ ಯೂಸ್ ಮಾಡ್ಕೊತೀನಿ ಇದನ್ನಂತೂ. ನೋಡಿ, ಇವಾಗ ಇದನ್ನು ನೀರು ತುಂಬಿಸ್ಬಿಟ್ಟು ಈ ಬಾಟ್ಲಲ್ಲಿ ಕ್ಯಾಪ್ ಬದಲು ಇದನ್ನು ಹಾಕೋದು. ನೋಡಿ, ಈ ಥರ ಈ ಥರ ಟೈಟಾಗಿ ಹಾಕ್ಬಿಡೋದು. ಟೈಟ್ ಹಾಕಿ ಈಗ ಈ ಥರ ಬಾಟ್ಲಲ್ಲಿ ಹಾಕ್ಬಿಟ್ಟು ಈ ಸಿಸ್ಟಮ್ ಈ ಥರ ಇದೆ, ಅದನ್ನು ಮಣ್ಣಲ್ಲಿ ಇದು ಮಾಡಬೇಕು, ಇಡಬೇಕಾಗುತ್ತೆ. ನಮಗೆ ಇಲ್ಲಿ ನೋಡಿ ಒಂದೊಂದು ಡ್ರಾಪೆ ನೀರು ಬರ್ತಾ ಇದೆ ನೋಡಿ, ಅದು ಕರೆಕ್ಟಾಗಿ ನಾವು ರೂಟ್ಸ್ ಎಲ್ಲಿರುತ್ತಲ್ಲ ರೂಟ್ ಹತ್ರನೇ ಇಟ್ಬಿಡ್ಬೇಕಾಗುತ್ತೆ. ನೋಡಿ ಒಂದೊಂದೇ ಡ್ರಾಪೆ ಬರ್ತಾ ಇದೆ. ಈ ಥರ ನಾವು ತುಂಬಿಸ್ಬಿಟ್ಟು ಹೊಟ್ಟೋದ್ರೆ ಒಂದು ತಿಂಗಳು, ಒಂದಿನ ಅಥವಾ ಎರಡು ದಿನಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಹೇಗೆ ಮಾಡಬೇಕು ಅಂತ ಇನ್ನೊಂದ್ಸಲ ನಾನು ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ, ತುಂಬ ಈಸಿ ಇದೆ ಇದು. ಈ ಥರ ಎರಡು ಇದು ಕೊಟ್ಟಿದ್ದಾರೆ, ಇದನ್ನು ಮಣ್ಣಲ್ಲಿ ಚುಚ್ಚಬೇಕಾಗುತ್ತೆ. ಹೀಗೆ ಇದು ಇದರಲ್ಲಿ ಹೋಗುತ್ತೆ ಹಿಂಗೆ, ಆಯಿತಾ. ಇದನ್ನು ಮತ್ತು ಈ ಬಾಟ್ಲ್ ಫುಲ್ ನೀರು ತಗೊಂಡು ಟೈಟಾಗಿ ಇದನ್ನು ಹೀಗೆ ಹಾಕಬೇಕಾಗುತ್ತೆ. ಇದು ಹಾಕಿದ್ದಾದಮೇಲೆ ಇದು ಮಣ್ಣಲ್ಲಿ ಹೀಗೆ ಚುಚ್ಚಬೇಕಾಗುತ್ತೆ. ಇದನ್ನು ಕಂಟ್ರೋಲ್ ಮಾಡೋದು ಎಷ್ಟು ಬೇಕು ಅಂತ, ಡ್ರಾಪ್ಸು ಒಂದೊಂದೇ ಡ್ರಾಪ್ ಎಷ್ಟು ಹೊತ್ತಿಗೆ ಬೇಕು ಅನ್ನೋದನ್ನು ಇದು ನಾವು ಕಂಟ್ರೋಲ್ ಮಾಡ್ಬೋದು. ಈ ಥರ ನೋಡಿ, ಈ ಥರ ಇದು ಕಂಟ್ರೋಲ್ ಮಾಡೋಕ್ಕೆ ನೋಡಿ. ಅಲ್ಲಿ ನಿಮಗೆ ಬೇಕಾದರೆ ಇಲ್ಲೂ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸುತ್ತಾ ನೋಡಿ ಚಿನ್ನು, ನೋಡಿ ಈ ಥರ ನೋಡಿ. ಜಾಸ್ತಿ ಬೇಕು ಒಂದು ಜಾಸ್ತಿ ಸಣ್ಣ ಸಣ್ಣಕ್ಕೆ ಇವಾಗ ನಾನು ಬಿಟ್ಟಿದ್ದೀನಿ ನೋಡಿ, ಹಾಂ ಕಾಣಿಸ್ತಾ ಇದೆಯಲ್ಲ. ಸೊ ಇದೇ ಥರ ನೀವು ನೀವು ಮಾಡ್ಬೋದು. ಒಂದಿನ ಅಥವಾ ಎರಡು ದಿನ ಎಲ್ಲಾದರೂ ಊರಿಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ಎಲ್ಲಾದರೂ ಫಂಕ್ಷನ್ಸು ಏನಾದರೂ ಇದ್ದಾಗ ನಾವು ಗಿಡಗಳನ್ನ ಈ ಥರ ಮಾಡಿ ನಾವು ಗಿಡಗಳನ್ನ ಕಾಪಾಡ್ಕೋಬೋದು. ನನಗೆ ಇದೇನೋ ಸಕ್ಸಸ್ ಆದರೆ ನಾನು ನೋಡ್ತೀನಿ, ಒಂದಿನ ಎರಡು ದಿನ ಸಕ್ಸಸ್ ಆದರೆ ಇನ್ನೂ ಒಂದು ಇಪ್ಪತ್ತು ಮೂವತ್ತು ತರಿಸ್ತೀನಿ, ಆಯಿತಾ. ತುಂಬ ಇಂಪಾರ್ಟೆಂಟ್ ಗಿಡಗಳಿಗೆಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.